Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಗ್ತಾಯಿದೆ. ಸೊ ಇನ್ನು ಯಾರೂ ಎದ್ದಿಲ್ಲ. ನಮ್ಮ ಚೋಟು ಅವರ ಅಜ್ಜಿ ಮನೆಗೆ ಹೋಗಿದ್ದಾನೆ. ನಾವು ಮೂರೇ ಜನ ಇರೋದು, ಇನ್ನೂ ಎದ್ದಿಲ್ಲ. ಇವಾಗ ನೆಲ ಒರೆಸಿದೆಲ್ಲ ಆಯಿತು. ನೆಕ್ಸ್ಟು ತಿಂಡಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಅಷ್ಟರಲ್ಲಿ ಕರೆಂಟ್ ಹೋಗ್ಬಿಟ್ಟಿದೆ. ಸ್ವಲ್ಪ ಬೆಳಕಿದೆ, ಸೊ ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಕರೆಂಟ್ ಇಲ್ಲಾಂದರೆ ಕ್ಲೀನಾಗಿ ಕಾಣಿಸೋದಿಲ್ಲ ಏನೇನು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತು ನಾನು ಏನು ತಿಂಡಿ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ ಕ್ಯಾಪ್ಸಿಕಮ್ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ರೈಸ್ಗೆ ನಾನು ಒಂದೊಂದು ಸರಿ ಬರೀ ಜಾಸ್ತಿ ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ ರೈಸೇ ಮಾಡಿಬಿಡ್ತೀನಿ. ನನಗೆ ಬದನೆಕಾಯಿನ ಸ್ವಲ್ಪ ಸೇರಿಸಿ ಮಾಡೋದಕ್ಕೆ, ಕ್ಯಾಪ್ಸಿಕಮ್ ರೈಸ್ಗೆ ಬದನೆಕಾಯಿ ಸ್ವಲ್ಪ ಸೇರಿಸಿ ಮಾಡೋದಕ್ಕೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಕ್ಯಾಪ್ಸಿಕಮ್ ಜಾಸ್ತಿ ಹಾಕ್ತೀನಿ. ಕ್ಯಾಪ್ಸಿಕಮ್ ರೈಸ್ ಆಗಿರೋದ್ರಿಂದ ಬದನೆಕಾಯಿನ ಸ್ವಲ್ಪ ಹಾಕ್ತೀನಿ ಅಷ್ಟೇ. ಈ ರೇ ಈ ಥರ ನಾನು ಮಾಡೋದು ತುಂಬಾ ಇಷ್ಟ ನಮ್ಮ ತೇಜುಗೆ. ಬಟ್ ಅವನಿಗೆ ಈ ಬದನೆಕಾಯಿ ಇಷ್ಟ ಇಲ್ಲ ಅವನಿಗೆ, ಅದನ್ನೆಲ್ಲ ಸೈಡ್ಗೆ ಎತ್ತಿ ಎತ್ತಿಕ್ಕಿರ್ತಾನೆ. ಸೊ ಇವಾಗ ಸಾಂಬಾರು ಬಂದು ಇದು ಲೇಡೀಸ್ ಫಿಂಗರ್ ಏನಂತಾರೆ, ಬೆಂಡೆಕಾಯಿ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟು ಹಾಲು ಕಾಯೋಕೆ ಇಡೋಣ ಅಂದ್ಕೊಂಡಿದ್ದೀನಿ ಕಾಫಿ ಮಾಡೋದಕ್ಕೆ. ಕಾಫಿ ಕೊಡೋರ್ಗೂ ಎದ್ದೇಳಲ್ಲ ಅವರು. ಸೊ ಹಾಗಾಗಿ ಫಸ್ಟು ಕಾಫಿ ಮಾಡೋಣ ಅಂದ್ಕೊಂಡು ನಾನು ಕೂಡ ಕುಡ್ದಿಲ್ಲ. ಎಲ್ಲ ಬೇಗ ಬೇಗ ಕೆಲಸ ಮಾಡೋ ಆ ಮೂಡಲ್ಲಿ ಕಾಫಿ ಕೂಡ ಕುಡ್ದಿಲ್ಲ. ಕಾಫಿ ಮಾಡಿದ್ರೆ ಮತ್ತೆ ಟೈಮ್ ಆಗೋಗ್ಬಿಡುತ್ತೆ ತಿಂಡಿ ಮಾಡೋದಕ್ಕೆ ಅಂತಂದ್ಬಿಟ್ಟು. ತಿಂಡಿ ಮಾಡಿಬಿಟ್ಟು ಏನಾದರೂ ನೆಲ ಒರೆಸೋಣ ಅಂತ ಅಂದ್ಕೊಂಡ್ರೆ ತಿಂಡಿ ಮಾಡಿ ತಿಂಡಿ ತಿಂದಿರ್ತೀವಿ. ಸೊ ಆವಾಗ ಅಯ್ಯೋ ಯಾರಪ್ಪ ಒರೆಸ್ತಾರೆ ನೆಲ, ಇವಾಗ ಕಸ ಗುಡಿಸಿ ನೆಲ ಒರೆಸ್ಬೇಕಾ ಅಂತ ಅನ್ಸುತ್ತೆ ಆ ಬಿಸಿಲಿಗೆ ಅದೆಲ್ಲ ಅನಿಸುತ್ತೆ. ಸೊ ಅದಕ್ಕೆ ಏನು ಮಾಡ್ತೀನಿ, ಈ ನಡುವೆ ಅಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ ಫಸ್ಟು ಹೆಂಗಿದ್ರು ತಿಂಡಿ ಮಾಡಿದ್ರೆ ತಿಂಡಿ ತಿನ್ನೋದಿಲ್ಲ ಅವರು. ಬೇಗ ತಿಂಡಿ ಮಾಡಿಕೊಟ್ರೆ ಲೇಟಾಗಿ ಎದ್ದೊಳ್ತಾರಲ್ಲ ಎಲ್ಲರೂ, ಅವ್ರು ಹೊಟ್ಟೆ ಹಸ್ವಾಗಿರಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ, ಫಸ್ಟು ನಾನು ನನ್ನ ಕೆಲಸ ಮುಗಿಸ್ಕೊಂಡು ನೆಲ ಒರೆಸಿ ಆದಮೇಲೆ ಕಾಫಿ ಕೊಟ್ಟು ತಿಂಡಿ ಮಾಡಿದ್ರೆ ಅವಾಗ ಸ್ವಲ್ಪ ಅವರು ಕೂಡ ಎದ್ದು ಒನ್ ಅವರ್ ಆಗಿರುತ್ತಲ್ಲ, ತಿಂಡಿ ಯಾವಾಗ ಚೆನ್ನಾಗಿ ತಿನ್ಬೋದು. ಇಲ್ಲ ಅಂದರೆ ತಿಂಡಿನೇ ತಿನ್ನಲ್ಲ, ಇಷ್ಟೆಷ್ಟು ತಿಂದ್ಬಿಟ್ಟು ಬಿಟ್ಬಿಡ್ತಾರೆ. ಅವಾಗ ನನಗೂ ಬೇಜಾರಾಗುತ್ತೆ, ಸಿಟ್ಟು ಬರುತ್ತೆ, ಇಷ್ಟೆಲ್ಲ ಮಾಡಿದ್ದೀನಿ ತಿನ್ನಲಿಲ್ವಲ್ಲ ಹಂಗೆ ಹೋಗ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ರಜದಲ್ಲಿ ಮಾತ್ರ. ಇನ್ನೇನು ಸ್ಕೂಲ್ ಶುರುವಾಗ್ತಿದೆ ಮಕ್ಕಳಿಗೆ, ಟ್ಯೂಷನು ಶುರುವಾಗ್ತಿದೆ. ಇಲ್ಲ ಟ್ಯೂಷನ್ಗಂತೂ ನಮ್ಮ ಚೋಟನ್ ಕಳಿಸೇ ಕಳಿಸ್ತೀನಿ. ನಮ್ಮ ತೇಜುಗೆ ಇನ್ನೂ ಡೌಟು ನೋಡಬೇಕು ನಾನು. ತೇಜುಗೆ ಯಾವತ್ತಿಂದ ಸ್ಕೂಲು? ಇಪ್ಪತ್ತನೇ ತಾರೀಕಿಂದ ಸ್ಕೂಲು. ಚೋಟಿಗೆ ಇಪ್ಪತ್ತೇಳನೇ ತಾರೀಕಿಂದ ಸ್ಕೂಲು. ಸೊ ಇನ್ನೇನು ನನ್ನ ರೂಟೀನ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಇವಾಗ ಈ ರೂಟೀನ್ಗೆ ನಾನು ಹೊಂದ್ಕೊಂಬಿಟ್ಟಿದ್ದೀನಿ. ಈಗ ಸ್ವಲ್ಪ ಚೇಂಜ್ ಆಗಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು. ಗೊತ್ತಲ್ಲ ನಿಮಗೆಲ್ಲ, ಹಳೆ ವಿಡಿಯೋಸ್ ಆಗಿದ್ರೆ ಗೊತ್ತು.
ಎಷ್ಟೇ ಕೆಲಸ ಇದ್ರೂ ಕಾಫಿ ಕುಡಿಬೇಕಾದ್ರೆ ಮಾತ್ರ ಅದಕ್ಕೆ ಅಂತ ಟೈಮ್ ಕೊಟ್ಟು ಒಂದು ಐದು ನಿಮಿಷ ನಿಧಾನಕ್ಕೆ ಆ ಸ್ಮೆಲ್ನ ತೊಗೊಂಡು ಸಿಪ್ ಬೈ ಸಿಪ್ ಕುಡಿತೀನಿ ನಾನು. ಏಕೆಂದರೆ ಕಾಫಿ ಅಂದರೆ ತುಂಬಾ ಇಷ್ಟ ನನಗೆ. ಸೊ ಹಾಗಾಗಿ ಕಾಫಿ ಕುಡಿಬೇಕಾದ್ರೆ ಮಾತ್ರ ಯಾರ ಹತ್ರನೂ ಮಾತಾಡೋಲ್ಲ, ಸುಮ್ಮನೆ ಕಾಫಿ ಎಲ್ಲ ಕುಡಿದು ಆಮೇಲೆ ನಂತರ ನಾನು ಕೆಲಸನ ಶುರು ಮಾಡೋದು.
ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದ ತಕ್ಷಣ ಉಪ್ಪು ಹಾಕ್ಕೊಂಬಿಟ್ರೆ ಬೇಗ ಬೇಯುತ್ತೆ. ಆಮೇಲೆ ಅದು ಸ್ವಲ್ಪ ಅರ್ಧ ಮುಕ್ಕಾಲು ಭಾಗ ಬೆಂದಿರಬೇಕು. ಅದಾದಮೇಲೆ ನಾನು ಏನು ಹೆಚ್ಚಿಟ್ಕೊಂಡಿರ್ತೀನಲ್ಲ ಬದನೆಕಾಯಿ, ಆ ಬದನೆಕಾಯಿ ಕೂಡ ಆ್ಯಡ್ ಮಾಡಿಬಿಟ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬದನೆಕಾಯಿ ಅಂತೂ ಬೇಗ ಬೇಯುತ್ತೆ. ಸೊ ಹಂಗಾಗಿ ಲಾಸ್ಟಲ್ಲಿ ಹಾಕ್ತೀನಿ ಅದನ್ನು, ಟೊಮೆಟೊ ಮತ್ತು ಬದನೆಕಾಯಿ ಮಾತ್ರ. ಇದಿಷ್ಟು ಫ್ರೈ ಎಲ್ಲ ಚೆನ್ನಾಗಿ ಆಗಿಬಿಡುತ್ತೆ ಬೇಗನೆ. ಹೇಳಬೇಕು ಅಂದರೆ ಈ ರೆಸಿಪಿ ನಾನೇ ಕಂಡುಹಿಡ್ದಿರೋದು. ಯಾವಾಗ ಅಂದರೆ ಒಂದು ಟೆನ್ ಇಯರ್ಸ್ ಹಿಂದೆ. ನನಗೆ ಅವಾಗಿನ ಅಡುಗೆ ಅಷ್ಟು ಬರ್ತಿರಲಿಲ್ಲ, ಎಲ್ಲ ಕಲಿತಾ ಇದ್ದೆ. ಕಲಿಬೇಕಾದ್ರೆ ನನಗೆ ಬದನೆಕಾಯಲ್ಲಿ ಯಾವುದೇ ರೆಸಿಪಿ ಮಾಡಿದ್ರು ನಂಗೆ ತುಂಬಾ ಇಷ್ಟ. ಆದರೆ ನನಗೆ ವಾಂಗಿಬಾತ್ ಇಷ್ಟ ಇಲ್ಲ. ಈ ಪುಡಿ ತಂದುಬಿಟ್ಟು ಅಂಗಡಿಯಿಂದ ಪುಡಿ ತಂದುಬಿಟ್ಟು ವಾಂಗಿಬಾತ್ ಮಾಡ್ತಾರಲ್ಲ, ಅದು ಖಂಡಿತ ನನಗೆ ಇಷ್ಟನೇ ಆಗಲ್ಲ. ಹಂಗಾಗಿ ಒಂದು ದಿವಸ ನೋಡೋಣ ಅಂತ ಅಂದ್ಬಿಟ್ಟು ನಾನು ಟ್ರೈ ಮಾಡಿದೆ, ಈ ಥರ ಮಾಡಿದ್ರೆ ಹೇಗಿರುತ್ತೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ನಾನು ಏನು ಹೇಳಿದ್ನಲ್ಲ ನಿಮಗೆ ಆವಾಗಲೇ, ಕ್ಯಾಪ್ಸಿಕಮ್ ಜೊತೆ ಬದನೆಕಾಯಿ ಆ್ಯಡ್ ಮಾಡಿ ಮಾಡ್ತೀನಿ ಅಂತ. ಸೊ ಇದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಂಗಾಗಿ ನಮ್ಮ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಯಿತು, ನನ್ನ ಮಗನಿಗೆ, ನಮ್ಮ ಮನೆಯವ್ರಿಗೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಚೆನ್ನಾಗಿ ಕೈ ಆಡಿ ಅದಕ್ಕೊಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ರೆ ಸೊ ಅದು ಬಿಸಿಗೆ ಅದು ಕುಂಬ್ರಕೊಳುತ್ತೆ. ಅದಾದಮೇಲೆ ನಾವು ನಾನೇನು ಮಾಡ್ತೀನಿ, ಗೊಜ್ಜನ್ನ ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ. ಎತ್ತಿಟ್ಕೊಂಡ್ಬಿಟ್ಟು ಇನ್ನು ಮಿಕ್ಕಿದ್ದಕ್ಕೆ ಆ ಬಾಣಲಿಗೆನೆ ಅನ್ನ ಹಾಕಿ, ಏಕೆಂದರೆ ಮುಂಚೆನೇ ಅನ್ನ ಮಾಡ್ಕೊಂಡಿರಬೇಕು, ಅನ್ನ ಹಾಕಿ ಕಲಸಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ನಾನು ಏನೇನು ಹೆಚ್ಕೊಂಡಿದ್ನಲ್ಲ, ಈರುಳ್ಳಿ ಅಥವಾ ಬದನೆಕಾಯ್ದು ಅದೆಲ್ಲ ಪೇಪರ್ ಮೇಲೆ ಹಾಗೇ ಇತ್ತು. ಸೊ ಅದನ್ನು ಸ್ವಲ್ಪ ಖಾಲಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಡಸ್ಟ್ಬಿನ್ ಕವರ್ಗೆ ಹಾಕಿ, ನೆಕ್ಸ್ಟ್ ಸಾಂಬಾರಿಗೆ ಮುಕ್ಕಾಲು ಭಾಗ ನಾನು ರೆಡಿ ಮಾಡ್ಕೊಂಬಿಟ್ಟಿದ್ದೆ ಆಲ್ರೆಡಿ. ಆ ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಂಡು ಹೆಚ್ಕೊಂಡೆಲ್ಲ ರೆಡಿ ಮಾಡಿದ್ದೆ. ಆದರೆ ಬದನೆ ಏನು ಲೇಡೀಸ್ ಫಿಂಗರ್ ಏನಂತಾರೆ, ಬೆಂಡೆಕಾಯಿ ಬೆಂಡೆಕಾಯಿನ ನಾನು ಅದನ್ನು ಒರೆಸ್ಕೊಂಡಿರಲಿಲ್ಲ. ಅದು ಕ್ಲೀನಾಗಿ ಒರೆಸ್ಬಿಟ್ಟು ಹೆಚ್ಚೋಣ ಅಂತ ಅಂದ್ಬಿಟ್ಟು ಆ ಪೇಪರೆಲ್ಲ ಸ್ವಲ್ಪ ಖಾಲಿ ಮಾಡಿಕೊಂಡೆ. ಪೇಪರ್ ಮೇಲೆ ಬಿದ್ದಿದ್ದು ಈರುಳ್ಳಿ ಎಲ್ಲ ನಾನು. ನನಗೆ ಬೆಂಡೆಕಾಯಿ ಸಾರು ಅಂದರೆ ಒಂದು ಇಷ್ಟ, ಜಾಸ್ತಿ ಇಷ್ಟ ಇಲ್ಲ, ಸ್ವಲ್ಪ ಇಷ್ಟ. ಒನ್ ಟೈಮ್ ಎರಡು ಟೈಮ್ ತಿನ್ನೋದಕ್ಕೆ ಇಷ್ಟ. ಏಕೆಂದರೆ ಅದು ಕುದೀತಾ ಕುದೀತಾ ಏನಾಗುತ್ತೆ, ಅದು ಬೆಂಡೆಕಾಯಿ ಅದು ಭಾಗ ಆಗೋಗ್ಬಿಡುತ್ತಲ್ವ ನಾವು ಹಾಕಿರೋದು ಕಟ್ ಮಾಡಿ. ಸೊ ಅದು ನನಗೆ ಆವಾಗ ಇಷ್ಟ ಆಗೋಲ್ಲ, ಒಂಥರ ಅದು ಲೋಳೆ ರಸ ಎಲ್ಲ ಬಂದುಬಿಟ್ರೆ ಇಷ್ಟ ಆಗೋಲ್ಲ. ಹಾಗಾಗಿ ನಾನು ಬೆಂಡೆಕಾಯಿ ಸಾರು ಮಾಡೋದು ತುಂಬಾ ಅಪರೂಪ. ಮತ್ತು ಮಾಡಿದ್ರೆ ಅದು ಒನ್ ಟೈಮ್ಗೆ ಆಗಂಗೆ ಮಾಡ್ತೀನಿ. ಒನ್ ಟೈಮ್ಗೆ ಆಗಂಗೆ ಮಾಡಿದ್ರೇ ಅದು ಎರಡು ಟೈಮ್ಗೆ ಆಗೋಗ್ಬಿಡುತ್ತೆ. ಬೆಂಡೆಕಾಯಿನ ಅದು ಫ್ರೈ ಮಾಡಬೇಕಲ್ವ, ಆ ಲೋಳೆ ರಸ ಎಲ್ಲ ಹೋಗೋವರೆಗೂ ಒಂದು ಫೈವ್ ಮಿನಿಟ್ಸ್ ಅದು. ಸೊ ಅದು ಸ್ವಲ್ಪ ನನಗೆ ಹಿಂಸೆನೇ. ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ. ನಮ್ಮಮ್ಮ ನಮ್ಮ ನಮ್ಮ ಮನೆಯವ್ರಿಗೆ ಬೆಂಡೆಕಾಯಿ ಅಂದರೆ ತುಂಬ ಇಷ್ಟ. ಬೆಂಡೆಕಾಯಲ್ಲಿ ಏನು ಮಾಡಿದ್ರು ತಿಂತಾರೆ ನಮ್ಮ ಪತಿಯವರು. ನಮ್ಮಮ್ಮ ಅದನ್ನು ಯಾವಾಗಲೂ ಹೇಳ್ಬೇಕಂದ್ರೆ ಮುಂಚೆ ಸುಮಾರು ಒಂದು ಇವಾಗ ಒಂದು ಇಯರಿಂದ ಮಾಡ್ತಾಯಿಲ್ಲ ನಮ್ಮಮ್ಮ ಬೆಂಡೆಕಾಯಿ ಪಲ್ಯ. ಡ್ರೈ ಪಲ್ಯ ಮಾಡೋರು ನಮ್ಮಮ್ಮ, ತುಂಬ ಚೆನ್ನಾಗಿ ಮಾಡೋರು, ನನಗೂ ಇಷ್ಟ ಆಗ್ತಿತ್ತು. ಸೊ ನಾನು ಏನೇ ಬೆಂಡೆಕಾಯಿ ಸಿಕ್ಕಿದ್ರೆ ನಾನು ನಮ್ಮಮ್ಮಂಗೆ ಕೊಟ್ಬಿಡ್ತಿದ್ದೆ. ಈಗ ನಮ್ಮಮ್ಮ ಬೆಂಡೆಕಾಯಿ ಸಾಂಬಾರು ಮಾಡಲ್ಲ, ನಮ್ಮ ಅಪ್ಪಾಜಿಗೆ ಬೇಡ, ಕೆಮ್ಮು, ಅವ್ರಿಗೆ ಹಾರ್ಟ್ ಪೇಷೆಂಟ್ ಇದ್ದಾರಲ್ವ, ಸೊ ಹಂಗಾಗಿ ಕೆಮ್ಮು ಬೇಡ ಅಂತಂದ್ಬಿಟ್ಟು ನಮ್ಮಮ್ಮ ಮಾಡಲ್ಲ. ಹಾಗಾಗಿ ನಾನು ಈ ಸಾರನ್ನ ನನಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತೀನಿ. ಅವ್ರಿಗೂ ಏನು ಬೇಡ ಅಂತಾರೆ ಸಾಂಬಾರು, ಹಾಗಾಗಿ ನಾನು ಒಬ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತೀನಿ. ಈ ಕಡೆ ಎಲ್ಲ ಆಯಿತು, ಬೆಂಡೆಕಾಯಿ ಎಲ್ಲ ಫ್ರೈ ಮಾಡಿದ್ದಾಯಿತು. ಸಾಂಬಾರಿಗೆ ಎಲ್ಲ ಇಟ್ಬಿಟ್ಟು ಒಗ್ಗರಣೆ ಹಾಕ್ಬಿಡೋಣ ಅಂತಂದ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊತಾಯಿದ್ದೆ.
ಈಗ ಆ ನನಗೆ ಹೇಳಬೇಕು ಅಂದರೆ ಮುಕ್ಕಾಲು ಭಾಗ ನನ್ನ ಕೆಲಸ ಅಡುಗೆ ಮನೆ ಕೆಲಸ ಮುಗೀತಾ ಬಂತು ನಂದು. ಸಾಂಬಾರು ಆಗ್ಬಿಟ್ರಂತೂ ಫುಲ್ ಮುಗೀತು. ಇನ್ನು ಸ್ವಲ್ಪ ಪಾತ್ರೆ ತೊಳೆಯೋದು ಬ್ಯಾಲೆನ್ಸ್ ಇರುತ್ತೆ. ಇಷ್ಟು ನನ್ನ ದಿನಾ ಕೆಲಸ. ಹೇಳಬೇಕು ಅಂದರೆ ನಾನು ಬೆಳಗ್ಗೆನೇ ನನ್ನ ಅಡುಗೆ ಮನೆ ಕೆಲಸ ಎಲ್ಲ ಪೂರ್ತಿ ಮುಗಿಸ್ಕೊಂಬಿಟ್ಟಿರ್ತೀನಿ. ನೀವೆಲ್ಲ ವಿಡಿಯೋದಲ್ಲೂ ನೋಡಿರ್ತೀರ. ನಾನು ಸಂಜೆಗೆ ಇನ್ನು ಯಾವ ಕೆಲಸನೂ ಬಾಕಿ ಇಟ್ಕೊಂಡಿರಲ್ಲ, ನಾನು ಎಲ್ಲ ಬೆಳಗ್ಗೆನೇ ಮುಗಿಸ್ಕೊಂಡು ನನಗೆ ಅಡುಗೆ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡೆ ಆಮೇಲೆ ನಾನು ಸ್ನಾನ ಪೂಜೆ ಎಲ್ಲ ಮಾಡೋದು. ಇವಾಗ ನಮ್ಮ Teju ಏನು ಮಾಡ್ತಾನೆ, ರಜಾ ಇತ್ತಲ್ಲ, ರಜೆ ಇದೆಯಲ್ಲ, ಸೊ ಹಾಗಾಗಿ ಅವನು ಹೆಂಗಿದ್ರು ನಾನು ಕೆಲಸ ಮಾಡಿದ್ದೇನೆಲ್ಲ, ಎಲ್ಲ ಒರೆಸಿದ್ನಲ್ಲ, ಅವನೇ ಪೂಜೆ ಮಾಡಿಬಿಡ್ತಾನೆ. ಇವಾಗ ನನಗೆ ಪೂಜೆದೇನು ಟೆನ್ಷನ್ ಇಲ್ಲ, ನಮ್ಮ Tejuನೇ ಪೂಜೆ ಮಾಡಿಬಿಡ್ತಾನೆ. ಸೊ ಹಾಗಾಗಿ ಇಲ್ಲಾಂದರೆ ನಾನು ಪೂಜೆ ಮಾಡಿಲ್ಲ, ಅಯ್ಯೋ ಲೇಟ್ ಆಗ್ತಿದೆ ಪೂಜೆ ಮಾಡಿಲ್ಲ ಅನ್ನೋದೊಂದು ಟೆನ್ಷನ್ ಇರ್ತಿತ್ತು. ಸೊ ಈಗ ಅವನೇ ಪೂಜೆ ಮಾಡೋದ್ರಿಂದ ಆ ಟೆನ್ಷನ್ ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ನಾನು ನಿಧಾನಕ್ಕೆ ಮಾಡ್ಕೋತೀನಿ. ಈಗೆಲ್ಲ ಇನ್ನೇನು ಮುಗೀತು, ಎಲ್ಲ ತಿಂಡಿ ಎಲ್ಲ ಆಗಿದ್ದಾಯಿತು. ಟೀ ಕೂಡ ಕುಡಿದ್ವಿ ನಾವು. ನಮ್ಮ ತಿಂಡಿ ಆಗಿದ ತಕ್ಷಣ ಟೀ ಇರಲೇಬೇಕು ನಮ್ಮ ಮನೆಯಲ್ಲಿ. ಸೊ ಇನ್ನೇನು ನಾನು ಉಪ್ಪು ಹಾಕೋದೇ ಮರ್ತುಬಿಟ್ಟಿದ್ದೆ ಸಾಂಬಾರಿಗೆ. ಸೊ ಲಾಸ್ಟಲ್ಲಿ ಟೇಸ್ಟ್ ನೋಡಿದಾಗ ಗೊತ್ತಾಯಿತು ಸರಿ ಅಂತಂದ್ಬಿಟ್ಟು ಉಪ್ಪಾಕಿ ಅದನ್ನು ಕುದಿಯೋಕ್ಕೆ ಬಿಟ್ಟು ಇನ್ನೇನು ಪಾತ್ರೆ ತೊಳೆಯೋ ಅಂಥದ್ದೆಲ್ಲನೂ ಸಿಂಕಲ್ಲಿ ಹಾಕ್ಬಿಟ್ಟು ಅದನ್ನು ಎಲ್ಲ ಬೆಂದಿದೆಯಾ, ಅದು ಬೇಗ ಬೆಂದ್ಬಿಡುತ್ತೆ ಅಲ್ವಾ ಬೆಂಡೆಕಾಯಿ. ಹಂಗಾಗಿ ಯಾಕೆಂದರೆ ಮುಕ್ಕಾಲು ಭಾಗ ಅರ್ಧ ಭಾಗ ನಾವು ಫ್ರೈ ಮಾಡೋದ್ರಲ್ಲೇ ಬೆಂದೋಗ್ಬಿಟ್ಟಿರುತ್ತೆ. ಸೊ ಜಾಸ್ತಿ ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಅದನ್ನು ನೋಡ್ತಾಯಿದ್ದೆ. ಸೊ ಎಲ್ಲ ಇವಾಗೆಲ್ಲ ಕ್ಲೀನ್ ಆಯಿತು. ಇನ್ನೇನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಪಾತ್ರೆ ಎತ್ತಿಕ್ಬಿಟ್ಟು ಸ್ನಾನ ಮಾಡಿಬಿಟ್ಟು ನಾನು ನಾವು ಪೂಜೆ ಮಾಡ್ಕೊಳೋ ಅಂಥದ್ದು ಪೂಜೆ ಮಾಡ್ಕೊಂಡ್ಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡು ಎಲ್ಲ ಬೇಗ ಬೇಗ ಮಾಡ್ತಾಯಿದ್ದೆ. ಒಬ್ಬೊಬ್ರು ಅನ್ಕೋಬೋದು ನನ್ನ ವಿಡಿಯೋ ನೋಡೋರು, ಏನಪ್ಪ ಇವರು ಇಷ್ಟು ಬೇಗ ಬೇಗ ಕೆಲಸ ಮಾಡ್ತಾರೆ ಅಂತ. ಖಂಡಿತ ಇಲ್ಲ, ನಾನು ಬೇಗ ಬೇಗ ಕೆಲಸ ಮಾಡೋದಿಲ್ಲ. ನಾನು ವಿಡಿಯೋನ ಸ್ಪೀಡ್ ಮೋಷನಲ್ಲಿ ಮಾಡ್ತೀನಿ, ಸ್ಪೀಡ್ ಮಾಡಿರ್ತೀನಿ. ಸೊ ಹಾಗಾಗಿ ನಿಮಗೆ ಆ ಥರ ಅನಿಸ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ, ನನಗೂ ನಿಧಾನನೇ ಕೆಲಸ ಮಾಡೋದು ನಾನಂತೂ ಪೂರ್ತಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ನೀವು ಪೂರ್ತಿ ನೋಡಿದರೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಕೆಲಸ ಏನೇನಿರುತ್ತೆ ಅಂತ ಅಂದ್ಬಿಟ್ಟು. ಇನ್ಮೇಲೆ ಸ್ಕೂಲ್ ಬಂದಮೇಲೆ ನಾನು ರುಟೀನ್ ಚೇಂಜ್ ಆಗುತ್ತೆ, ಬೆಳಗ್ಗೆನೇ ಎದ್ದೊಳಬೇಕು, ಬೇಗ ಕೆಲಸ ಮುಗಿಯುತ್ತೆ ಹೇಳಬೇಕು ಅಂದರೆ ಬೆಳಗ್ಗೆನೇ ಎದ್ದರೆ. ಆದರೆ ರಜಾ ಇದೆಯಲ್ವಾ ಅಂತಂದ್ಬಿಟ್ಟು ನಿಧಾನಕ್ಕೆ ಎದ್ದೊಳ್ತೀವಿ. Okay friends, bye, see you.